ಓನ ಅದು ಕತ್ತೆತ್ಕೊಂಡು ನೋಡ್ತಾ ಇರೋದ ನೀನ? ಓನ ಕತ್ತೆತ್ಕೊಂಡು ನೋಡ್ತಾ ಇರೋದ ನೀನ? ಮಾತಾಡ್ತಾ ಇರೋದು ಏನು ಮಾತಾಡ್ತಾ ಇರೋದು? ಮಾತಾಡ್ಬಿಡ್ಬೇಕು ಇವಾಗೆ, ಮಾತಾಡ್ಬಿಡ್ಬೇಕು.
ಸಂಧ್ಯಾ,
ಗೊತ್ತಾಗುತ್ತಾ?
ಸಂಧ್ಯಾ, ಸಂಧ್ಯಾ, ನಂದು ತಪ್ಪಾಯಿತು ಸಂಧ್ಯಾ. ಸಂಧ್ಯಾ, ನನ್ನನ್ನು ಕ್ಷಮಿಸ್ಬಿಡು ಸಂಧ್ಯಾ.
ಅದು ಬಿದ್ದತಿಯಮ್ಮ, ಹಂಗೆಲ್ಲ ತಿರುಗಬಾರ್ದು.
ಏ ಚಿನ್ನು, ಸಂಧ್ಯಾ, ಸಂಧ್ಯಾ, ನಿನ್ನ ಕಾಲ್ಗಾದ್ರೂ ಬೀಳ್ತೀನಿ ಸಂಧ್ಯಾ. ನೀನು ಹಿಂಗೆ ಸೈಲೆಂಟ್ ಆಗಿದ್ರೆ ನನ್ನ ಕೈಲಿ ಇರೋಕ್ಕಾಗಲ್ಲ ಸಂಧ್ಯಾ. ಏನಾದರೂ ಮಾತಾಡು ಸಂಧ್ಯಾ, ಪ್ಲೀಸ್ ಸಂಧ್ಯಾ. ನನ್ನ ತಪ್ಪಾಯಿತು ಸಂಧ್ಯಾ. ಸಂಧ್ಯಾ, ಇದೊಂದೇ ಒಂದು ಸತಿ ಕ್ಷಮಿಸ್ಬಿಡು ಸಂಧ್ಯಾ.
ಅಲ್ಲ, ನಾನೇನು ಗತಿ ಇಲ್ದಿರ ಬಂದು ನಿಮ್ಮ ಮನೆಯೊಳಗಿದ್ದೀನಿ ಅಂತ ಅನ್ಕೊಂಡಿದ್ಯಾ? ಹಾಂ,
ನಾನು ಯಾವಾಗ ಹೇಳ್ದೆ ಸಂಧ್ಯಾ ಹಂಗಂತ? ಹಾಂ
ನಂಗೆ ಹೊರಗಡೆ ಹೋಗಿ ಕೆಲಸ ಮಾಡುವಂಥ ಕರ್ಮ ಏನತ್ತೇಳು? ನನ್ನ ಮನೆ ಚೆನ್ನಾಗಿರ್ಬೇಕು ಅಂತ ನಾನು ಒದ್ದಾಡ್ತಾ ಇದ್ರೆ ಇಲ್ಲದೆ ಇರೋದೆಲ್ಲ ಮಾತಾಡ್ತೀಯ ನೀನು?
ಸಂಧ್ಯಾ, ರಘುನೇ ಸಂಧ್ಯಾ ಹೇಳಿದ್ದು, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ರಘುವಣ್ಣ ದೊಡ್ಡ ಕಣ್ಣವನು, ಹತ್ತು ಬುಟ್ಟಿ ದ್ರಾಕ್ಷಿ ಕಿತ್ತವನ ಅವತ್ತು. ಹಾಂ, ಅದನ್ನೆಲ್ಲ ನಾನು ಹೇಳಿದ್ನ ನಿಮಗೆಲ್ಲ? ನೀನು ಹೇಳಿದಿದ್ರೆ ಎಷ್ಟೊಂದು ರಾಮಾಯಣ ಆಗ್ತಾಯಿತ್ತು. ಇವತ್ತು ನೀನು ಅಂಥವನ್ ಮಾತು ಕಟ್ಕೊಂಬಂದು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದೀಯಾ?
ಸಂಧ್ಯಾ, ನಿನ್ನ ಕೈ ಮುಗಿತಾ ಇದ್ದೀನಿ ಸಂಧ್ಯಾ, ದಯವಿಟ್ಟು ನೀನು ಯಾವತ್ತೂ ನಿನ್ನ ಬಗ್ಗೆ ಮಾತಾಡಲ್ಲ ನಾನು, ಆಯಿತಾ? ಯಾರೋ ಮಾತು ಕೇಳಿ ದುಡುಕಿ ಮಾತಾಡ್ಬಿಟ್ಟೆ. ಯಾಕಂತಂದರೆ ನೀನಂದರೆ ನನ್ನ ಪ್ರೀತಿ ಜಾಸ್ತಿ. ನೀನೆಲ್ಲಿ ನನ್ನನ್ನು ಬಿಟ್ಟು ಹೋಗ್ಬಿಡ್ತೀಯೋ ಅನ್ನೋ ಭಯದಿಂದ ಕೋಪಕ್ಕೆ ಮಾತಾಡಿದೆ. ಭಯ ಕೋಪ ಎರಡೂ ಆಯಿತು. ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು ಸಂಧ್ಯಾ, ಪ್ಲೀಸ್ ಸಂಧ್ಯಾ. ನೀನು ಹಿಂಗಿದ್ರೆ ನನಗೆ ಭಯ ಆಗುತ್ತೆ,
ಯಾರು ಹೇಳಿದ್ನೋ ಅವನ ಜೊತೆನೇ ಇರೋಗು, ಇರೋಗು ಅವನ ಜೊತೆನೆ, ನನ್ನ ಜೊತೆ ಅಂತೂ ಮಾತಾಡಬೇಡ ನೀನು.
ಪ್ಲೀಸ್ ಸಂಧ್ಯಾ.
ಯಾಂಥದ್ದು ಇಲ್ಲ, ಸುಮ್ಮನೆ ಹೋಗು. ನೀನು ಈ ಥರ ಟಾರ್ಚರ್ ಕೊಡ್ತಾ ಇದ್ರೆ ನಾನು ಮನೆ ಬಿಟ್ಟು ಹೋಗ್ಬೇಕಾಗ್ತೈತೆ ಅಷ್ಟೇ. ಹೋಗು, ಯಾರು ಹೇಳಿದ್ರು ಅವ್ರ ಜೊತೆನೇ ಇರೋಗು.
ಅಯ್ಯೋ, ಅವ್ನು ನಾನು ಏನು ಹೇಳೇ ಇಲ್ಲ, ನಾನೊಂಥರ ಹೇಳಿದ್ದು, ನಿನಗೆ ಗಾಳಿ ಒಂಥರ ಕೇಳಿಸೈತೆ ಅಂತ ಹೇಳ್ತಾವನೆ.
ನೋಡ್ದಾ ಜನ ಹೆಂಗ್ ಜಾರ್ಕೊಂತಾರೆ? ಹಾಂ, ಸುಳ್ಳು ಬೇಗ ನಿನ್ನ ಮೈಗೆ ಅಂಟ್ಬಿಡ್ತು, ಸತ್ಯ ಅಂಟ್ಲಿಲ್ಲ.
ಅಯ್ಯೋ, ಇನ್ನು ಯಾರ ಮಾತು ಕೇಳಲ್ಲ ಮಾರೈತಿ. ನನ್ನ ಕೆಲ್ಸಕ್ಕೆ ಹೋಗೋಕ್ಕೂ ಮನಸ್ಸಿಲ್ಲ. ದಯವಿಟ್ಟು ನೀನು ನನ್ನನ್ನು ಕ್ಷಮಿಸ್ಬಿಟ್ರೆ ನನ್ನ ಪಾಡಿಗೆ ನಾನು ಕೆಲ್ಸಕ್ಕೆ ಹೊರಟೋತೀನಿ.
ನಿನ್ನಂಥವನ್ನ ಕ್ಷಮಿಸಿದ್ರೆ ಅಷ್ಟೇ ಇನ್ನ.
ಅಮ್ಮ, ನೀನು ಅನ್ಕೊಳ್ಳೋ ಥರ ನಾನು ಕೆಟ್ಟವನಲ್ಲೇ. ಏನೋ ಅವ್ನು ಹೇಳ್ದ, ನಿನ್ನ ಮೇಲೆ ಅತಿಯಾದ ಪ್ರೀತಿಗೋಸ್ಕರ ನನಗೆ ಮಾತಾಡ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡು ಮಾರೈತಿ.
ಸರಿ, ಈ ಸತಿ ಕ್ಷಮಿಸಿದ್ದೀನಿ. ಇನ್ನೊಂದ್ಸತಿ ಏನಾದರೂ ಹಿಂಗೆ ಮಾಡಿದ್ರೆ ನಿಂಗೆ ಆಮೇಲೆ ಐತೆ ನೋಡಿ ಗ್ರಾಚಾರ.
ತಪ್ಪಾಯ್ತು, ತಪ್ಪಾಯ್ತಮ್ಮ ತಾಯಿ, ತಪ್ಪಾಯ್ತು, ತಪ್ಪಾಯ್ತು, ತಪ್ಪಾಯ್ತು.
ನಿನ್ನ ಮುತ್ತೆಲ್ಲ ನನಗೆ ಬೇಕಾಗಿಲ್ಲ. ಅಯ್ಯೋ ಮಗುನಕ್ಕೆ.
ಅಯ್ಯೋ, ನಾನು ನೋಡಿಲ್ಲ ಚಿನ್ನಿ, ನೋಡಿಲ್ಲ ಮಕ್ಕಂದ, ನೋಡಿಲ್ಲ ಮೊನ್ನೆ, ನೋಡಿಲ್ಲ ಮೊನ್ನೆ. ನೋಡು ನಿನ್ನ ಆಂಟಿ ಎಷ್ಟು ರೋಪಾಗ್ತಾಳೆ.
ಸರಿ ಹೋಗು ಫ್ಯಾಕ್ಟ್ರಿಗೆ ಹೋಗು.
ಸರಿನಮ್ಮ ಮಹಾರಾಣಿಯವರೇ, ನೀವು ಹೇಳ್ದಂಗೆ ಆಗಲಿ. ಇದ್ರ ಜೊತೆಗೆ ಒಂದೇ ಒಂದು ಕ್ಯೂಟಾಗಿ ಸ್ಮೈಲ್ ಕೊಟ್ಬಿಟ್ರೆ ನಮ್ಗೆ ಇನ್ನೂ ಶಕ್ತಿ ಬಂದಂಗೆ ಆಗುತ್ತೆ. ಹ್ಞೂ ನಗೆ ಸಂಧ್ಯಾ, ಪ್ಲೀಸ್ ಕಣೆ ನಗೆ, ಅದು ನನ್ನ ರಾಣಿ.
ನಾನು ನಗಲ್ಲ.
ಹ್ಞೂ ಬಾಯ್, ಹೋಗ್ ಬರಲಾ?
ಸರಿ ಹೋಗು, ದೇವ್ರು ಒಳ್ಳೇದು ಮಾಡಲಿ.
ನೀನು ಯಾವಾಗ ಮಗು ಕೊಡೋದು?
ಸುಮ್ಮನೆ ಹೋಗ್ತೀಯಾ? ತಲೆ ಮಾಡಬೇಡ.
ಅಲ್ಲ ಕೇಳಿದೆ.
ಹಾಂ, ಕೇಳಿ ಅಂತ ಹೋಗು.
ಬಾಯ್.
ಓ ಬಾಯ್, ಸಿಯೋ. ಅಪ್ಪ ಗೊತ್ತಾಯ್ತಾ? ಹಾಂ, ಎಷ್ಟು ಆಟ ಆಡ್ತದ ನೋಡು.
ನಗ್ತಾಳೆ ನಗ್ತಾಳೆ.
ಹಲೋ, ಯಾರು?
ಹಲೋ ಬಾಬಾ, ನಾನು ಬಾಬಾ ಸ್ನೇಹ.
ಸ್ನೇಹ, ಚೆನ್ನಾಗಿದೆಯಮ್ಮ?
ಹ್ಞೂ ಬಾಬಾ, ಚೆನ್ನಾಗಿದ್ದೀನಿ.
ಅಲ್ಲಮ್ಮ, ನಮ್ಮ ಹತ್ರ ಎಲ್ಲ ಒಂದು ಮಾತು ಹೇಳಿದಿದ್ರೆ ನಾವೇ ಮುಂದೆ ನಿಂತು ಮದುವೆ ಮಾಡಿಸ್ತಾ ಇದ್ರಲ್ಲ, ಇದೆಲ್ಲ ಕಾಮನ್ ಅಲ್ಲ. ಹಾಂ, ನೀನು ಯಾಕೆ ಆ ಥರ ಮಾಡಿದ್ದು?
ಅಯ್ಯೋ, ಆ ಟೈಮಲ್ಲಿ ನಂಗೆ ಏನು ಗೊತ್ತಾಗ್ಲಿಲ್ಲ ಬಾಬಾ. ಇದೆಲ್ಲ ಇರ್ಲಿ ಬಾಬಾ, ನಾನು ಚೆನ್ನಾಗೇ ಇದ್ದೀನಿ. ಹ್ಞೂ, ಯಾಕೋ ಚೈತನ್ಯಕ್ಕನಿಗೆ ಹುಷಾರೇ ಇಲ್ಲಲ್ಲ ಬಾಬಾ, ಮಾತಾಡ್ತಾ ಇದ್ಲು ಮತ್ತೆ ಮಾತೇ ಆಡಲಿಲ್ಲ ಅವಳು. ತುಂಬ ಜ್ವರ ಅಂತ ಹೇಳ್ತಾ ಇದ್ಲು. ಹಲೋ ಹಲೋ ಅಂತಾನೆ ಇದ್ದೀನಿ, ಮಾತೇ ಆಡಲಿಲ್ಲ ಅವಳು.
ನಾನು ಬೆಳಗ್ಗೆನೇ ಹೇಳಿದ್ನಲ್ಲ ಟ್ಯಾಬ್ಲೆಟ್ಸ್ ತೊಗೊಂಡು ರೆಸ್ಟ್ ಮಾಡು ಅಂತ.
ಇಲ್ಲ ಬಾಬಾ, ಅಡುಗೆ ಮಾಡಿದ್ಲಂತೆ, ಪಾತ್ರೆ ತೊಳೆದ್ಲಂತೆ, ಬಟ್ಟೆ ಒಗ್ದೆ, ಇವಾಗ ಬಂದು ರೂಮಲ್ಲಿ ಕುತ್ಕೊಂಡಿದ್ದೀನಿ, ಮಾತ್ರೆ ತಗೊಬೇಕು ಮಲ್ಕೊಂತೀನಿ ಅಂತ ಹೇಳ್ತಾ ಇದ್ಲು. ಹಂಗೆ ಇದ್ದಕ್ಕಿದ್ದಂಗೆನೆ ಫೋನು ಲೈನಲ್ಲೇ ಇದ್ದಾಳೆ, ಅವಳು ಮಾತಾಡ್ತಾ ಇಲ್ಲ. ಆಮೇಲೆ ನಿಮ್ಮಮ್ಮ ಕಾಫಿ ಮಾಡಿಕೊಡು ಮತ್ತೆ ಬ್ರೆಡ್ಡು ಮಾಡಿಕೊಡು ಅಂತ ಹೇಳ್ತಾ ಇದ್ರು. ನೋಡಿ ಬಾಬಾ, ಅವಳಿಗೊಂದು ಸ್ವಲ್ಪ ರೆಸ್ಟ್ ಕೊಡಿ ಬಾಬಾ.
ಅಲ್ಲ, ನಾನು ಹೇಳಿದ್ನಲ್ಲಮ್ಮ ಮಲ್ಕೊಮ್ಮ ನೀನು ಅಂತ. ಮನೆಗೆ ಫೋನ್ ಮಾಡ್ತೀನಿ ರಮ್ಮ ಸ್ನೇಹ, ಏನು ಮಾಡ್ತಾವಳ ಕೇಳ್ತೀನಿ.
ಹ್ಞೂ ಬಾಬಾ, ಆಗಲಿಲ್ಲ ಅಂತಂದ್ರೆ ಊರಿಗಾದ್ರೂ ಕಳ್ಸ್ಕೊಡಿ ಬಾಬಾ.
ಹ್ಞೂ ಸರಿನಮ್ಮ, ಫೋನ್ ಮಾಡ್ತೀನಿ ನಮ್ಮ ಅಮ್ಮನಿಗೆ.
ಸಾವಿತ್ರಮ್ಮನಕ್ಕ ಫೋನ್ ಇರ್ತಾ ಇಲ್ಲ. ಹಲೋ ಹಲೋ, ಯಾರು? ನಾನು ಸಾವಿತ್ರಮ್ಮ ಸ್ನೇಹ. ಲೇ ಸ್ನೇಹ, ಇವಾಗ ಫೋನ್ ಮಾಡಿದ್ಯಲ್ಲೇ? ಹ್ಞೂ ಸಾವಿತ್ರಮ್ಮ, ಚೆನ್ನಾಗಿದೆಯಾ ಸಾವಿತ್ರಮ್ಮ? ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀರಮ್ಮ, ನೀನ್ ಹೆಂಗಿದೀಯೇ? ನಾನು ಚೆನ್ನಾಗಿದ್ದೀನಿ ಸಾವಿತ್ರಮ್ಮ. ಏನು ತೊಂದರೆ ಇಲ್ಲ ತಾನೆ? ಆರಾಮಾಗಿದೆಯಾ ತಾನೆ? ಏನು ತೊಂದರೆ ಇಲ್ಲ, ಆರಾಮಾಗೇ ಇದ್ದೀನಿ ನಾನು. ಹ್ಞೂ, ಚೈತನ್ಯಕ್ಕನ್ಗೆ ತುಂಬಾ ಹುಷಾರಿಲ್ಲ ಸಾವಿತ್ರಮ್ಮ, ಫೋನ್ ಹಂಗೆ ಮಾಡು ಸಾವಿತ್ರಮ್ಮ. ಹೌದಾ? ಚೈತನ್ಯ ಫೋನೇ ಮಾಡಿಲ್ಲ, ಅವಳನ್ನ ಆಸ್ಪತ್ರೆಗೆ ನೋಡಿದ್ದು. ನಿನ್ ತಾತನ ನೋಡಕ್ ಬರಲ್ಲೇನೋ? ಬರ್ಬೇಕು ಸಾವಿತ್ರಮ್ಮ, ಇದು ನೋವು ಕೊಡ್ಬೇಕಲ್ಲ, ದೀಪಾವಳಿ ಹಬ್ಬ ಅಲ್ಲ ಹೆಣ್ಮಕ್ಳಿಗೆ, ಅವಳಿಗೂ ನಿಂಗೂ ಒಂದೇ ಸತಿ ಕೊಡ್ಬೇಕು. ಬರ್ಬೇಕಮ್ಮ, ನೀವಿಬ್ರು ಗಂಡ ಹೆಂಡತಿ, ಅವರಿಬ್ರು ಗಂಡ ಹೆಂಡತಿ. ಹೌದಾ? ಹ್ಞೂ ಬರ್ಬೇಕು. ಹರ್ಷಕ್ಕೆ ಸಾಯಂಕಾಲ ಫೋನ್ ಮಾಡ್ತಾರಾ ಇಲ್ಲ ಮನೆಗೆ ಹೋಗಿ ಹೇಳ್ಬಿಟ್ಟು ಬರೋದಾ? ನಾನು ಬರಲ್ಲ ಸಾವಿತ್ರಮ್ಮ. ಬರಲ್ಲ ಅಂದ್ರೆ ಹೆಂಗಮ್ಮ? ಹಾಂ, ಬರಲ್ಲ ಅಂದ್ರೆ ಹೆಂಗೆ? ರಾಮನ್ ಕಳಿಸ್ತೀನಿ ಇರು, ರಾಮನ ಕಳಿಸ್ತೀನಿ, ಕರ್ಕೊಂಬರ್ತಾನೆ. ಹೌದಾ? ರಾಮನ್ ಬರ್ತಾನೆ ಹಂಗಾದ್ರೆ? ಹ್ಞೂ, ಕಳ್ಸ್ಕೊಡ್ತೀನಿ ಇರು, ರಾಮು ಕರ್ಕೊಂಬರ್ತಾನೆ ಇಬ್ಬರು. ಹಾಂ, ಹಬ್ಬ ಇನ್ನು ಎರಡು ಮೂರು ದಿವಸ ಐತೆ ನಂಗೆ, ಕಳ್ಸ್ಕೊಡ್ತೀನಿ. ಹಾಂ, ಬರ್ತಾನೆ. ಹ್ಞೂ ಸರಿ ಸಾವಿತ್ರಮ್ಮ, ಹಂಗಾದ್ರೆ ರಾಮು ಒಂದು ದಾರಿನೇ ಕಾಯ್ತಾ ಇರ್ತೀನಿ ನಾನು. ಹ್ಞೂ ಸರಿನಮ್ಮ. ಸರಿ ಸಾವಿತ್ರಮ್ಮ, ರಾಮು ಒಂದು ದಾರಿನೇ ಕಾಯ್ತಾ ಇರ್ತೀನಿ ನಾನು. ಫಸ್ಟು ಚೈತನ್ಯಕ್ಕೆ ಫೋನ್ ಮಾಡು ಸಾವಿತ್ರಮ್ಮ. ಹ್ಞೂ ಸರಿನಮ್ಮ. ತಿನ್ನುವ ನಮ್ಮಮ್ಮ. ನಂಬರ್ ಗೊತ್ತಾ ನಿಂಗೆ? ತಪ್ಪು ಅದು ನಂಬರ್. ತಪ್ಪು ತಪ್ಪು, ಕರೆಕ್ಟಾಗಿ ಜ್ಞಾಪಕ ಮಾಡ್ಕೋ. ಹ್ಞೂ, ಅದು ಹಂಗೆಲ್ಲ ಅನ್ಬಾರ್ದು, ತಾತ ಅಲ್ಲ.
ಹುಡುಗಿ, ಇಂದ ಕಾಸು.
ನಂತ ಏನಕ್ಕ?
ಇಂದ, ಆ ಮಗುನ ಕರೆಕ್ಟಾಗಿ ನೋಡ್ಕೊ.
ಆ ಮಗುಗೆ ಏನು ಬೇಕು ತಂದ್ಕೊಡ್ತಾ ಇದೆಯಲ್ಲ.
ಇರ್ಲಿ ಇರ್ಲಿ, ಇಂದ ಇಕ್ಕೋ, ಏನಕನ್ ಬೇಕಾಗ್ತದೆ. ಹುಷಾರಾಗಿ ಇಕ್ಕೋ ಕಾಸುಗಳು.
ಹ್ಞೂ.
ಮಾತಾಡ್ಕೊಡ್ದು ಮಾತಾಡ್ಕೊಡ್ದು ನಮ್ಮ ಮನೆಗೆ ಮಾತಾಡೋದು ಆಚೆ ಕೇಳಿಸ್ಕೊಡ್ದು. ಸುಮ್ಮನೆ ಕೂತ್ಕೊಬೇಕಂದ್ರೆ ಕೂತ್ಕೊಬೇಕು.
ಬಜಾರಿ ನೀನು. ಹೋಗ್ಲಿ ಬಿಡು, ರಾತ್ರಿ ಮಲ್ಕೊಂಡಾಗ ಬೆಡ್ಶೀಟ್ ತುಂಬಾ ಒತ್ತಿದ್ರೆ ಸೊಳ್ಳೆ ಕಚ್ಚಲ್ಲ. ಹ್ಞೂ. ಒಂದು ಲೋಟ ಕಾಫಿ ಮಾಡ್ಕೊಂಬರಕ್ಕೆ ಎಷ್ಟೊತ್ತು ಮಾಡ್ತಾಳೆ ನೋಡಮ್ಮ ಈ ಹುಡುಗಿ. ಹ್ಞೂ, ನಾನು ಕಾಫಿ ತಕೊಂಬತ್ತಾಳೆ ತಕೊಂಬತ್ತಾಳೆ ಅಂತ ಕಾಯ್ತಾ ಇದ್ದೀನಿ. ಎಲ್ಲಿ ಲೇ ಚೈತನ್ಯ, ಚೈತನ್ಯ, ಒಂದು ಲೋಟ ಕಾಫಿ ಮಾಡ್ಕೊಂಬರಕ್ಕೆ ಎಷ್ಟೊತ್ತೆ ಅಮ್ಮ? ಆ ಬ್ರೆಡ್ನ ಓವನ್ ಇಕ್ಬಿಟ್ಟು ಕಾಫಿಗೆ ಕಾಫಿ ಕಾಯಿಸಲ್ಲಿ ಬೆಡ್ ಆಗ್ತದೆ. ಅದೇನೋ ಬೇಕ್ರಿನಾಗ ಮೊನ್ನೆ ತಂದಿದ್ನು ನಿಮ್ಮ ಮಾವನ, ಹುಳಿ ಹುಳಿ ಆ ಬೆಡ್ ತಿನ್ನಕತ್ತ ಇಲ್ಲ. ಇನ್ಮೇಲೆ ಮನೆಗೆ ಮಾಡ್ಕೊಬೇಕು. ಲೇ ಹೋಗತ್ತ ಅಡ್ಗೆ ಗಿಡ್ಗೆ ಮಾಡಿದ್ಲ ಇಲ್ಲ? ಮಾಡ್ದಲ್ಲ ಸಾರು ಅವಾಗೆ ಗಮ್ಮಂತ ಐತಲ್ಲ. ಹ್ಞೂ, ಮಾಡ್ದಂಗವಳೆ. ಇದ್ಯಾಕ ಇವನ್ ಬನ್ನು?
ಅಲ್ಲಮ್ಮ, ಮನೆ ಏನು ಯಾರು ಫೋನ್ಗಳು ಎತ್ತರೋ ಗತಿ ಇಲ್ಲ. ಫೋನ್ ಮಾಡ್ತಾನೆ ಇದ್ದಿಲ್ಲ, ಯಾಕೆ ಯಾರು ರಿಸೀವ್ ಮಾಡ್ತಾ ಇಲ್ಲ?
ಅಯ್ಯ, ನನ್ನ ಫೋನ್ ಎಲ್ಲ ಅಲ್ಲೇ ಇಕ್ಕಿದ್ದೀನಪ್ಪ. ನಾನೇನು ಫೋನ್ ಕೈಯಾಗೆ ಇಟ್ಕೊಂಡಿಲ್ಲ. ಏನು ನನ್ನ ಹತ್ರ ನಿಮ್ಮಂಗೆ ದೊಡ್ಡ ದೊಡ್ಡ ಫೋನ್ಗಳವ? ಅದ್ರಾಗ ಏನ ಬರ್ತದೇನಂತ ನೋಡ್ಕೊಂಡು ಕೂತ್ಕೊಳಕ? ಹಾಂ,
ಎಲ್ಲಿ ಚೈತನ್ಯ?
ಮಲ್ಕೊಂಡಿರ್ಬೋದೇನೋ.
ಹುಷಾರಾಗವಳ? ಮಾತ್ರೆ ಟಾನಿಕ್ ಎಲ್ಲ ತಗೊಂಡ್ಲಾ?
ಅದೇನೋ ನಮ್ಗೆಲ್ಲ ಹೇಳ್ತಾರೇನಪ್ಪ ಅವರು. ಹಾಂ,
ಅಲ್ಲಮ್ಮ, ಮಾತ್ರೆ ಟಾನಿಕ್ಕು ತಗೊಂಡು ಮಲ್ಕೊಂಡಿದ್ಲಾ ಇಷ್ಟೊತ್ತು ಅಂತ ಕೇಳಿದೆ ನಾನು.
ಅದೇನೋ ಮಾತನ್ನು ವರ್ಷನೇ ಬದಲಾಯಿಸ್ಬಿಟ್ಟೆ, ಅದಕ್ಕೆ ಅಷ್ಟು ಜೋರಾಗಿ ಮಾತಾಡ್ತಾ ಇದೀಯಾ?
ಅಲ್ಲಮ್ಮ, ನನಗೇನು ಕೇಳಿದೆ ಅಂತ ಕರೆಕ್ಟಾಗಿ ಉತ್ತರ ಕೊಡು ನಾನು ಕೇಳಿರೋ ಪ್ರಶ್ನೆಗೆ. ಅವಳು ಬೆಳಗ್ಗೆ ಮಾತ್ರೆನೂ ಟಾನಿಕ್ ತಗೊಂಡು ಮಲ್ಕೊಂಡಿದ್ಲಾ ಅಂತ ಕೇಳಿದೆ.
ಇಲ್ಲ, ಮಲ್ಕೊಂಡಿಲ್ಲ. ಅಡುಗೆ ಮಾಡಿದ್ಲು, ಸಾರು ಮಾಡಿದ್ಲು, ಅನ್ನ ಮಾಡಿದ್ಲು, ಪಾತ್ರೆ ತೊಳೆದ್ಲು, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ಲು, ಹೋದ್ಲು. ನನಗೆ ಕಾಪಿ ಬೇಕಾಗಿತ್ತು, ಕಾಪಿ ಮಾಡ್ಕೊಡಮ್ಮ ಅಂತಂದೆ. ಇನ್ನು ರೂಮಿಂದ ಈಚೆಗೆ ಬಂದೇ ಇಲ್ಲ.
ಎಂಥ ದುರ್ಬುದ್ಧಿನಮ್ಮ ನಿಂದು? ಅವಳು ಬೆಳಗ್ಗೆಯಿಂದ ಹುಷಾರಿಲ್ಲ ಅಂತ ಹೇಳ್ತಾವಳೆ, ಆದರೂ ಇಷ್ಟೆಲ್ಲ ಕೆಲಸ ಮಾಡ್ತಿದ್ಯಲ್ಲ, ನಿನ್ನನ್ನು ಏನು ಅನ್ಬೇಕು ನಾನು? ಏನು ಅನ್ಬೇಕಮ್ಮ ನಾನು? ಅವ್ರ ಮನೆಯವರೆಲ್ಲ ನಮ್ಮನ್ನ ನಂಬಿ ಅವ್ರ ಮಗಳನ್ನ ನಮ್ಮ ಮನೆಗೆ ಕೊಟ್ಟಿರೋದು. ನೀನು ಹಿಂಗೆ ಮಾಡಿದ್ರೆ ಹೆಂಗೆ? ಎಲ್ಲ ನಿನ್ನ ಮಗಳಿಗೆ ಒಂಚೂರು ನೆಗಡಿ ತಲೆನೋವು ಬರಲಿ, ನೀನು ಎಷ್ಟು ಒದ್ದಾಡ್ತೀಯಾ? ಇಂಥ ಕೆಟ್ಟ ಬುದ್ಧಿ ಇರಬಾರ್ದಮ್ಮ ನಿನ್ನ ಹತ್ರ.
ಬೇರೆಯವ್ರ ಮನೆ ಕೆಲಸ ಮಾಡ್ತಾಳೇನೋ, ಅವಳ ಮನೆ ಕೆಲಸ ತಾನೇ ಮಾಡ್ತಾ ಇರೋದು. ನನ್ನ ಕೈಲಾಗಲ್ಲಪ್ಪ, ನನ್ನ ಕಾಲುಗಳು ನೋವೋ, ನನ್ನ ಕೆಲಸ ಮಾಡೋಕ್ಕಾಗಲ್ಲ.
ಯಾಕೆ ಮುಂಚೆ ಎಲ್ಲ ಮಾಡ್ತಾ ಇರ್ಲಿಲ್ಲ? ಸಂಗೀತಕ್ಕೂ ಮಾಡ್ತಾ ಇರ್ಲಿಲ್ಲ? ಇಬ್ರು ಸರಿ ಮನೆ ಕೆಲಸ ಮಾಡಿದ್ರೆ ಏನಂತೆ?
ನೋಡೋ, ಕಂತೆ ಪುರಾಣ ನನ್ನ ಹತ್ರ ಹೇಳ್ಬೇಡ, ನನ್ನ ಕೈಲಿ ಮನೆ ಕೆಲಸ ಮಾಡೋಕ್ಕಾಗಲ್ಲ. ನಿನ್ನ ಹೆಂಡತಿಗೆ ಹುಷಾರಿಲ್ಲ, ಹೋಗಿ ನೋಡ್ಕೋ.
ನಾನೇನು ವಯಸ್ಸು ಹುಡುಗಿ ಅಲ್ಲ ಎಲ್ಲ ಕೆಲಸ ಮಾಡೋಕ್ಕೆ.
ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ನೋಡ್ದೇನಮ್ಮ ಎಷ್ಟು ಬದಲಾಗ್ಬಿಟ್ಟವನು ಹೆಂಡತಿ ಬಂದಿದ ತಕ್ಷಣ. ಬದಲಾದ್ರೆ ಆತಾನೆ, ಜಾಸ್ತಿ ಮಾತಾಡೋನಂದ್ರೆ ಮನೆಯಿಂದ ಆಚ್ಕಾಕ್ತೀನಿ ಅಷ್ಟೇ, ಎಲ್ಲ ಹೋಗಿ ಬದ್ಕೊಳ್ಳಿ ಬಿಡು. ವಯಸ್ಸಾಗಿರೋಳ ಮೇಲೆ ಏನು ಇವನು ಜಗಳ? ಇವನ ಹೆಂಡತಿ ನೀವು ನೋಡ್ಕೊಬೇಕು. ನಮ್ಮನೆ ಕೆಲಸ ನಾವು ಮಾಡ್ಕೊಂಡ್ರೆ ಬೇರೆಯವರ ಬಂದ್ ಮಾಡ್ತಾರೆ.
ಚೈತನ್ಯ, ಚೈತನ್ಯ, ಎದ್ದೇಳಮ್ಮ, ಯಾಕೆ ಇಲ್ಲಿ ಬಿದ್ದೋಗಿದ್ಯಾ?
ನೋಡ್ದಾ? ಹಾಂ,
ಎದ್ದೇಳು, ಮಂಚದ ಮೇಲೆ ಮಲ್ಕೊಳ್ಳು. ಜ್ವರ ಏನು ಹಿಂಗೆ ಸುಡ್ತಾಯ್ತ? ನಾನು ಬೆಳಗ್ಗೆನೇ ಹೇಳಿಲ್ಲ, ಮಾತ್ರೆ ತಗೋ, ಟಾನಿಕ್ ತಗೋ ಅಂತ. ನೀನು ಮಾಡೋದೆಲ್ಲ ಇಂಥ ಕೆಲಸನೇ.
ಯಾರ್ಕನ ಜ್ವರ ಬಂದದ ಇಲ್ಲ.
ಮುಂದುವರಿಯುವುದು.